ಪುಣ್ಯಕ್ಷೇತ್ರ ಹೆಸರು ಪಡೆದ ಶ್ರೀ ಯೋಗಿ ನಾರಾಯಣ ಮಠದ ತಾತಯ್ಯನವರ ಕೈವಾರ ದೇವಸ್ಥಾನ ಆವರಣದಲ್ಲಿ ಗೌರವಾನ್ವಿತ ಧರ್ಮಾಧಿಕಾರಿಗಳು ಡಾಕ್ಟರ್ ಜಯರಾಮರವರ ನೇತೃತ್ವದಲ್ಲಿ ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆಯವರ ಸಹಭಾಗಿಯಾಗಿ ಸಂಚಾಲಕರು ಬಾಲಕೃಷ್ಣ ಭಗವತರ ಹಾಗೂ ವ್ಯವಸ್ಥಾಪಕರು ಕೈವಾರ ಕ್ಷೇತ್ರ ಶ್ರೀ ಲಕ್ಷ್ಮೀನಾರಾಯಣರವರು, ಕಚೇರಿಯ ಆಡಳಿತ ವರ್ಗದವರು ಆನಂದ್ ಸರ್ ರವರು, ಈ ಭಾಗದ ಎಲ್ಲ ಗಣ್ಯರು, ಹಿರಿಯರು, ಯುವ ಮುಖಂಡರು, ಊರಿನ ಜನಸಾಮಾನ್ಯರು ಸಮ್ಮುಖದಲ್ಲಿ ಪ್ರತಿ ತಿಂಗಳ ನಾಲ್ಕನೇ ಭಾನುವಾರದಂದು ಎಂಎಸ್ ರಾಮಯ್ಯ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಹಾಗೂ ಶ್ರೀ ಕ್ಷೇತ್ರ ತಾತಯ್ಯನವರ ಮಠದ ಕೈವಾರ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ದೇವಸ್ಥಾನದ ಆವರಣದಲ್ಲಿ ನುರಿತ ತಜ್ಞ ವೈದ್ಯರುಗಳು ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರದಲ್ಲಿ ವಿವಿಧ ಕಾರ್ಯಕ್ರಮಗಳು, ಎಲ್ಲ ರೀತಿಯ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಲಾಗಿದೆ. ಶಿಬಿರದಲ್ಲಿ ಆಯ್ಕೆಯಾಗಿರುವ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆ ಅಥವಾ ಶಸ್ತ್ರಚಿಕಿತ್ಸೆಗೆ ದಾಖಲಾಗುವ ಎಲ್ಲ ರೋಗಿಗಳಿಗೆ ಹೆಚ್ಚಿನ ರಿಯಾಯಿತಿ ದರದಲ್ಲಿ ಚಿಕಿತ್ಸೆ ನೀಡಲಾಗುವುದು. ಈ ಶಿಬಿರದ ಕಾರ್ಯಕ್ರಮದಲ್ಲಿ ಚಿಕಿತ್ಸೆಗೆ ಬರುವ ಪ್ರತಿಯೊಬ್ಬರೂ B P L card, Aadhaar card xerox ಕಾಪಿಗಳು ಮತ್ತು ದೂರವಾಣಿ ಸಂಖ್ಯೆಯನ್ನು ಕಡ್ಡಾಯವಾಗಿ ತರಬೇಕು ಎಂಬುದಾಗಿ ಶಿಬಿರದಲ್ಲಿ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವಾನ್ವಿತ ಡಾಕ್ಟರ್ ಸುಷ್ಮಿತಾ ಮೇಡಂ ರವರು ಮಾತನಾಡಿ, ಈ ದಿನ ಶಿಬಿರದ ಕಾರ್ಯಕ್ರಮದಲ್ಲಿ ಎಂಎಸ್ ರಾಮಯ್ಯ ಆಸ್ಪತ್ರೆಯ ಮಕ್ಕಳ ತಜ್ಞರ ವೈದ್ಯಾಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ಈ ಶಿಬಿರದ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿಯ ವೈದ್ಯಾಧಿಗಳು ಬಂದಿದ್ದಾರೆ. ಸುಮಾರು ಎಪ್ಪತ್ತೈದು ರೋಗಿಗಳನ್ನು ನೋಡಿದ್ದು, ಈ ಶಿಬಿರದಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನರು ಆಯ್ಕೆಯಾಗಿದ್ದಾರೆ. ಎಚ್ಚರ ಚಿಕಿತ್ಸೆಗೆ ನಮ್ಮ ಆಸ್ಪತ್ರೆಗೆ ಮುಂದಿನ ಶುಕ್ರವಾರ ಕರೆದುಕೊಂಡು ಹೋಗಿ ಚಿಕಿತ್ಸೆ ನೀಡುತ್ತೇವೆ. ಪ್ರತಿ ತಿಂಗಳ ನಾಲ್ಕನೇ ಭಾನುವಾರ ಕೈವಾರ ಕ್ಷೇತ್ರದ ತಾತಯ್ಯನವರ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಸಿಬ್ಬಂದಿ ಆಡಳಿತ ವರ್ಗದವರು ಮಾತನಾಡಿ, ಕೈವಾರ ಮಠದ ತಾತಯ್ಯನವರ ಆಶ್ರಯದಲ್ಲಿ ಇದು ಮೂರನೇ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಇಪ್ಪತ್ನಾಲ್ಕು ರೋಗಿಗಳ ಮುಂದಿನ ಶುಕ್ರವಾರ ಉಚಿತವಾಗಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿ ಈಗಾಗಲೇ ಮೂರು ಶಿಬಿರದಲ್ಲಿ ಸುಮಾರು ಎಪ್ಪತ್ತೈದು ಜನರ ಒಳರೋಗಿಗಳನ್ನು ಹೆಚ್ಚಿನ ಚಿಕಿತ್ಸೆ ಪಡೆದು ಗುಣಮುಖರಾಗಿ ವಾಪಸ್ ಮಾಡಿದ್ದೇವೆ ಎಂಬುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ವರ್ಗದ ಕುಮಾರಸ್ವಾಮಿ ಅವರು ಮಾತನಾಡಿ, ಈ ದಿನ ಶ್ರೀ ಸದ್ಗುರು ಯೋಗಿನಾರಾಯಣ ಮಠದ ಹಾಗೂ ಎಂಎಸ್ ರಾಮಯ್ಯ ಆಸ್ಪತ್ರೆಯ ವತಿಯಿಂದ ದೇವಸ್ಥಾನದ ಆವರಣದಲ್ಲಿ ಸುಮಾರು ಇನ್ನೂರೈವತ್ತು ಜನರ ಮೇಲೆ ಉಚಿತ ಚಿಕಿತ್ಸೆ ಪಡೆದು ಎಲ್ಲ ರೀತಿಯ ವ್ಯವಸ್ಥೆ ಹಮ್ಮಿಕೊಂಡಿದ್ದೇವೆ. ಬಂದಿರುವ ಎಲ್ಲರಿಗೂ ಕೈವಾರ ತಾತಯ್ಯನವರ ಮಠದ ಆಡಳಿತ ಮಂಡಳಿಯಿಂದ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿದರು.
ಮೇಡಮ್ ಮಾತಾಡಿ.
ಓಕೆ, ನಮಸ್ಕಾರ. ನಾನು ಡಾಕ್ಟರ್ ಸುಷ್ಮಿತಾ ಅಂತ ಹೇಳಿ ರಾಮಯ್ಯ ಮೆಡಿಕಲ್ ಕಾಲೇಜಲ್ಲಿ ಮಕ್ಕಳ ತಜ್ಞ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ಇವತ್ತು ನಾವು ಕೈವರದಲ್ಲಿ ಕ್ಯಾಂಪ್ಗೋಸ್ಕರ ಬಂದಿದ್ದೇವೆ. Almost all general specialist doctors ಎಲ್ಲ ಬಂದಿದ್ದಾರೆ. ಕಣ್ಣಿನ ಡಾಕ್ಟರ್ ಇಂದ ಇದ್ದು ದಂತ ಚಿಕಿತ್ಸೆ ಮತ್ತೆ ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ ಇಂದ ಎಲ್ಲರೂ ಇದ್ದೀವಿ. ಪ್ರತಿ ಫೋರ್ತ್ ಸಂಡೇ ನಮ್ಮ ಮೆಡಿಕಲ್ ಕಾಲೇಜಿಂದ ಈ ವ್ಯವಸ್ಥೆ ಇದೆ. ಇವತ್ತ ನಾವು ಸುಮಾರು ಟೂ ಫಿಫ್ಟಿ ಪೇಷಂಟ್ಸ್ ನ ನೋಡಿದ್ದೀವಿ. ಇದರಲ್ಲಿ ಇಪ್ಪತ್ನಾಲ್ಕು ಜನಕ್ಕೆ ರೆಫರಲ್ ಬೇಕಿತ್ತು. ಅಂದ್ ರೆಫರಲ್ ಅಂತ ಹೇಳಿದ್ರೆ ಅಡ್ಮಿಷನ್ ಬೇಕಾಗಿರೋದು ಇಲ್ಲ, ಅವ್ರ ರೋಗಕ್ಕೆ ಮತ್ತೆ ಮುಂದೆ ಬೇಕಾಗಿರೋ ಚಿಕಿತ್ಸೆ ಬಗ್ಗೆ ಎಲ್ಲ ಅಲ್ಲಿ ನಾವು ಸ್ವಲ್ಪ ಕನ್ಸೆಷನ್ ಇಂದ ಪರೀಕ್ಷೆ ಮಾಡ್ತೀವಿ. ಸೊ ನಾವು ಈ- ಈ ಶುಕ್ರವಾರ ಆ ಪೇಷಂಟ್ಸ್ ಎಲ್ಲ ಪಿಕಪ್ ಮಾಡ್ಕೊಂಡು ನಮ್ಮ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ. ಅಲ್ಲಿ ಅವ್ರಿಗೆ ರಿಯಾಯಿತಿ ರಿಯಾಯಿತಿ ಕೂಡ ಸಿಗತ್ತೆ. ಏನೇ ಅದು ಕನ್ಸೆಷನ್ಸ್, ರಕ್ತ ಪರೀಕ್ಷೆಗೆ ಮತ್ತೆ ಟ್ರೀಟ್ಮೆಂಟ್ ಗೆ ಏನೇನ್ ಬೇಕೋ ಅದೆಲ್ಲ ವ್ಯವಸ್ಥೆ ನಾವು ಮಾಡ್ಕೊಡ್ತೀವಿ. ಸೊ ಪ್ರತಿ ತಿಂಗಳು ನಮ್ಮ ರಾಮಯ್ಯ ಮೆಡಿಕಲ್ ಕಾಲೇಜಿಂದ ಇದಾಗತ್ತೆ. ಈ ಕ್ಯಾಂಪಿನ ಇವತ್ತಿನ ಸ್ಪೆಷಾಲಿಟಿ ಅಂದ್ರೆ ಆಂಕೋ ಸ್ಪೆಷಾಲಿಟಿ ಕೂಡ ನಮ್ಮಲ್ಲಿ ಇತ್ತು. ಬ್ರೆಸ್ಟ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಕೂಡ ನಮ್ ಕಡೆಯಿಂದ ಆಗಿದೆ. ಸೊ ಪ್ರತಿ ತಿಂಗಳು ರಾಮಯ್ಯ ಹಾಸ್ಪಿಟಲ್ ಇಂದ ಈ ವ್ಯವಸ್ಥೆ ಇದೆ. ಈ ಕೈವರದ ಪ್ರಜೆಗಳೆಲ್ಲರಿಗೂ ತುಂಬಾ ಇದರಿಂದ ಸಹಾಯ ಆಗ್ತಾ ಇದೆ. ಸೊ ಹಾಗೆ.
ಈ ದಿನ ಕೈವಾರದಲ್ಲಿ ತಮ್ಮ ಒಂದು ಆಡಳಿತ ಮಂಡಳಿಯಿಂದ ಈ ಒಂದು ಚಿಕಿತ್ಸೆ ಒಂದು ಶಿಬಿರ ಮಾಡಿದ್ರಲ್ಲ, ನೀವು ಹೆಚ್ಚಿನ ಚಿಕಿತ್ಸೆಗೆ ಈ ಒಂದು ಪೇಷಂಟ್ಗಳ ಒಂದು ದಿನ ನಿಗದಿತ ಡೇಟ್ ಫಿಕ್ಸ್ ಮಾಡ್ತಿರಲ್ಲ, ಯಾವ ದಿನ ಕರ್ಕೊಂಡು ಹೋಗಿ ಆ ಒಂದು ಒಂದು ಔಷಧಿಗಳಾಗ್ಲಿ ಬೇರೆ ಇದರಲ್ಲಿ ಉಚಿತವಾಗಿ ಯಾವ ರೀತಿ ಒಂದು ಸಹಕಾರ ಸೌಲಭ್ಯ ಸ- ವ್ಯವಸ್ಥೆ ಮಾಡ್ತಾರೆ?
ನಾವೀಗ ಶಿಬಿರದಲ್ಲಿ ಆಯ್ಕೆ ಆಗಿರುವಂತ ಇಪ್ಪತ್ನಾಲ್ಕು ಜನ.
ಶ್ರೀ ಸದ್ಗುರು ಯೋಗಿ ನಾರಾಯಣ ಮಠದ ವತಿಯಿಂದ ಈ ನಡುವೆ ನಡೆಯುತ್ತಿರುವಂತಹ ಶಿಬಿರದಲ್ಲಿ ಆಯ್ಕೆಯಾಗಿರುವಂತಹ ಇಪ್ಪತ್ನಾಲ್ಕು ಜನ ರೋಗಿಗಳನ್ನು ಈ ಬರುವ ಶುಕ್ರವಾರದಂದು ರಾಮಯ್ಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ನಾವೇ ಕರ್ಕೊಂಡು ಹೋಗ್ತಾ ಇದೀವಿ. ಅವರಿಗೆ ಹೆಚ್ಚಿನ ರಿಯಾಯಿತಿ ದರದಲ್ಲಿ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದೀವಿ. ಹೆಚ್ಚು ಅಂದ್ರೆ ಅವರಿಗೆ ಹೆಚ್ಚು ಔಷಧಿಗಳು ಮಾತ್ರ ಅವರು ಪೇ ಮಾಡಬೇಕಾಗಿರುತ್ತೆ, ಮಿಕ್ಕಿದ್ದೆಲ್ಲ ಉಚಿತವಾಗಿ ನಾವು ಮಾಡ್ಕೊಡ್ತೇವೆ. ಅದರಲ್ಲಿ ಯಶಸ್ವಿನಿ ಸ್ಕೀಮ್ ಅಲ್ಲಿ ಬರುವಂತಹ ರೋಗಿಗಳಿಗೆ ಮತ್ತೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕದಲ್ಲಿ ಬರುವಂತಹ ಸ್ಕೀಮ್ಗಳಿಗೆ ಆ ಯೋಜನೆಯಲ್ಲಿ ಉಚಿತವಾಗಿ ಟ್ರೀಟ್ಮೆಂಟ್ ಅನ್ನು ನಾವು ಕೊಡ್ತಾ ಇದ್ದೀವಿ. ಸೊ ಕೈವಾರ ಮಠದಲ್ಲಿ ಆಶ್ರಯದಲ್ಲಿ ನಡೀತಂತ ಈ ಹೆಚ್ಚಿನ ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಸುತ್ತಮುತ್ತ ಗ್ರಾಮಸ್ಥರು ಹೆಚ್ಚಿನ ನೆರವು ಪಡ್ಕೊಳ್ತಾ ಇದ್ದಾರೆ. ಇದು ನಮ್ಮ ಮೂರನೇ ಶಿಬಿರವಾಗಿರುತ್ತೆ. ಸೊ ಆಲ್ಮೋಸ್ಟ್ ನಾವು ಎಪ್ಪತ್ತೈದರಷ್ಟು ರೋಗಿಗಳನ್ನ ಇಲ್ಲಿಂದ ಉಚಿತ ರೀತಿಯಲ್ಲಿ ಚಿಕಿತ್ಸೆ ನೀಡಿ ಆಲ್ರೆಡಿ ಸೌಲಭ್ಯ ಕೊಟ್ಟಿರ್ತೇವೆ. ಅದೇ ಜೊತೆಗೆ ಕ್ಯಾನ್ಸರ್ ಬಸ್ ನಮ್ದು ಬಂದಿದ್ದು. ಸೊ ಆ ಕ್ಯಾನ್ಸರ್ ಬಸ್ ಅಲ್ಲಿ ಬಂದಿರುವಂತಹ ರೋ ಸೆಲೆಕ್ಟ್ ಆಗಿರುವಂತಹ ರೋಗಿಗಳಿಗೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಸ್ಕೀಮ್ ನಲ್ಲಿ ಉಚಿತವಾಗಿ ನಾವು ಟ್ರೀಟ್ಮೆಂಟ್ ಅನ್ನು ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡ್ಕೊಂಡಿದ್ದೇವೆ.
ನಿಮ್ಮ ಒಂದು ಕ್ಯಾಂಪ್ ಆಧಾರಿತ ಇದರಲ್ಲಿ ಉಚಿತವಾಗಿ ಮಾಡಿದಂತ ಈ ಒಂದು ಆ, ಎಷ್ಟು ಜನ ಗುಣಮುಖವಾಗಿ ಒಂದು ಸುಮಾರು ಈ ಒಂದು ಮೂರು ಶಿಬಿರದಲ್ಲಿ ಎಷ್ಟು ಜನ ಗುಣಮುಖ?
ಈ ಮೂರು ಶಿಬಿರವನ್ನು ಆಲ್ಮೋಸ್ಟ್ ಎಪ್ಪತ್ತೈದು ಜನ ರೋಗಿಗಳನ್ನ ನಮ್ಮ ರಾಮಯ್ಯ ವೈದ್ಯಕೀಯ ಆಸ್ಪತ್ರೆಗೆ ಒಳ ರೋಗಿಗಳಾಗಿ ದಾಖಲಾತಿ ಮಾಡಿ ಅವರಿಗೆ ಹೆಚ್ಚಿನ ದರದಲ್ಲಿ ಹೆಚ್ಚಿನ ರಿಯಾಯಿತಿ ದರದಲ್ಲಿ ಚಿಕಿತ್ಸೆಯನ್ನು ನೀಡಿ ಟ್ರೀಟ್ಮೆಂಟ್ ಕೊಟ್ಟು ವಾಪಸ್ ನಾವು ಕಳ್ಸಿಕೊಟ್ಟಿರ್ತೀವಿ. ಇಲ್ಲಿಂದ ನಾವೇ ರೋಗಿಗಳನ್ನ ಆಸ್ಪತ್ರೆ ಕರ್ಕೊಂಡೋಗಿ ಅಲ್ಲೇ ದಾಖಲಾತಿ ಮಾಡಿ ಮತ್ತೆ ಅಲ್ಲಿ ಡಿಸ್ಚಾರ್ಜ್ ಆದಂತ ಸಮಯದಲ್ಲಿ ಅದೇ ರೋಗಿ ಮತ್ತೆ ಕರ್ಕೊಂಡ್ಬಂದು ಇಲ್ಲಿ ಕೈವಾರ ಆಶ್ರಮದ ಬಳಿಯಲ್ಲೇ ನಾವು ಬಿಟ್ಟು ಹೋಗುವಂತ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ.
Thank you.
ಈ ದಿನ ಶ್ರೀ ಸದ್ಗುರು ಯೋಗಿ ನಾರಾಯಣ ಮಠ ಮತ್ತು ಎಂ ಎಸ್ ರಾಮಯ್ಯ ಆಸ್ಪತ್ರೆ ವತಿಯಿಂದ ಸುಮಾರು ಇನ್ನೂರ ಐವತ್ತಿನ ಮೇಲಿನ ಜನರು ಬಂದು ಇಲ್ಲಿ ಉಚಿತವಾಗಿ ಚಿಕಿತ್ಸೆಯನ್ನು ನಡ್- ಪಡ್ಕೊಂಡಿರ್ತಾರೆ. ಇದರಲ್ಲಿ ಸುಮಾರು ಇಪ್ಪತ್ನಾಲ್ಕು ಜನ ರಾಮಯ್ಯ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ರೆಫರಲ್ ಆಗಿರ್ತಾರೆ. ಆ ಪೇಷಂಟ್ ಶುಕ್ರವಾರ ನಾವೇ ಎಂ ಎಸ್ ರಾಮಯ್ಯ ಆಸ್ಪತ್ರೆಯಿಂದ ಬಸ್ಸನ್ನು ಕಳಿಸ್ಕೊಡಿ ಇಲ್ಲಿಗೆ ಉಚಿತವಾಗಿ ಕರ್ಕೊಂಡೋಗಿ ಅವರಿಗೆ ಉಚಿತವಾಗಿ ರಿಯಾಯಿತಿ ದರದಲ್ಲಿ ಮ- ಚಿಕಿತ್ಸೆಯನ್ನು ಮಾಡಿಕೊಡ್ತೀವಿ. ಆಯುಷ್ಮಾನ್ ಸ್ಕೀಮ್ ಮತ್ತು ಯಶಸ್ವಿ ಸ್ಕೀಮ್ ಅಲ್ಲಿ ಬರೋ ರೋಗಿಗಳಿಗೆ ಉಚಿತವಾಗಿರುತ್ತದೆ. ಸ್ಕೀಮ್ ಅಲ್ಲಿ ಬರ್ದೇ ಇರುವಂತಹ ರೋಗಿಗಳಿಗೆ ರಿಯಾಯಿತಿ ದರದಲ್ಲಿ ಎಪ್ಪತ್ತು ಪರ್ಸೆಂಟ್ ಫ್ರೀ ಆಗಿರುತ್ತೆ. ಬರೀ ಫಾರ್ಮಸಿ ಮತ್ತೆ ಮೆಟೀರಿಯಲ್ಸ್ ಮಾತ್ರ ಪೇ ಮಾಡ್ಬೇಕಾಗುತ್ತೆ ಅವರು, ಬೇರೆ ಎಲ್ಲ ಫ್ರೀ ಆಗಿ ನಾವು ಮಾಡ್ಕೊಡ್ ಮಾಡ್ಕೊಡ್ತೀವಿ.
Thank you.